ಹಾ, ನಿಮ್ದೊಂದ್ ಕಂಪ್ನಿ ಆಯ್ತಾ? ಹಾಗಾದ್ರೆ ನಮ್ಗೊಂದ್ ಕೆಲ್ಸ ಕೊಡ್ಸ್ರಿ.
ಅಯ್ಯಯ್ಯೋ, ಕಂಪ್ನಿ ನಮ್ದಲ್ಲ, ಆ ಕಂಪ್ನಿಯಲ್ಲಿ ನಾನ್ ಕೆಲ್ಸ ಮಾಡ್ತೀನಿ ಅಷ್ಟೇ. ನಮ್ ಮ್ಯಾನೇಜರ್ ಇದ್ದಾರೆ, ಅವ್ರ ಹತ್ರ ಮಾತಾಡ್ತೀನಿ. ಮಾತಾಡ್ಬಿಟ್ಟು ನಾಳೆಯಿಂದ ನೀವು ಕೆಲ್ಸಕ್ ಬನ್ನಿ, ಓಕೆನಾ?
ನಾಳೆಯಿಂದ ನಾವು ಕೆಲ್ಸಕ್ ಬರ್ಬೋದಾ?
ಸರಿ, ಬರ್ಬೋದು ಕಣ್ರಿ.
ಆಯ್ತ್ರಿ, ಬರ್ತೀರಿ. ರೀ, ಒಂದ್ ನಿಮಿಷ, ನಿಮ್ ಹೆಸ್ರೇ ಹೇಳಿಲ್ಲ.
ನಿಮ್ಗೆ ನನ್ನ ಹೆಸರು ಬೇಕಾ ಇಲ್ಲ ಕೆಲ್ಸ ಬೇಕಾ?
ಅಯ್ಯಯ್ಯೋ, ನಿಮ್ ಹೆಸ್ರೇನ್ ಬೇಡ, ಸದ್ಯಕ್ಕೆ ನಮ್ ಕೆಲ್ಸ ಕೊಟ್ರೆ ಸಾಕು.
ಸರಿ, ಬಾಯ್.
ಬಾಯ್.
Dad, coffee.
ಕೊಡಮ್ಮ.
ಡ್ಯಾಡ್.
ಏನಮ್ಮ?
ಡ್ಯಾಡ್, ಅದು ಅದು
ಅದು ಇದು ಏನಮ್ಮ? ಅದೇನು ಹೇಳು.
ಡ್ಯಾಡ್, ನಿಮ್ ಹತ್ರ ಒಂದ್ ವಿಷಯ ಮಾತಾಡ್ಬೇಕು ಡ್ಯಾಡ್.
ಆಯ್ತು ಬಾ ಮಗಳೇ, ತಂದೆ ಹತ್ರ ಕೊಂಚ ಬಾ ಮಗಳೇ, ಕುತ್ಕೋ ಮಾತಾಡೋಣ. ಬಾ ಮಗಳೇ, ಅದೇನ್ ಕೂತ್ ಮಾತಾಡು ಬಾ.
ಡ್ಯಾಡ್, ಅದೇನು ಇಲ್ಲ, ನನ್ ಫ್ರೆಂಡ್ ಒಬ್ಬ ಇದ್ದಾನೆ, ಅವ್ನ್ ತುಂಬಾ ಕಡೆ ಕೆಲ್ಸ ಹುಡ್ಕಿದ್ದಾನೆ ಡ್ಯಾಡ್, ಅವ್ನ್ ಕೆಲ್ಸ ಎಲ್ಲೂ ಸಿಕ್ಕಿಲ್ಲ. ನಮ್ ಕಂಪ್ನಿಯಲ್ಲೇ ಎಷ್ಟೋ ಜನಕ್ಕೆ ಕೆಲ್ಸ ಕೊಟ್ಟಿದೀವಿ, ನಮ್ ಕಂಪ್ನಿಯಲ್ಲೇ ಅವ್ನ್ ಕೆಲ್ಸ ಕೊಡ್ಬೋದಲ್ವಾ ಡ್ಯಾಡ್?
ಹ್ಮ್ ಸರಿ, ನೀನ್ ಹೇಳಿದ್ಮೇಲೆ ಮುಗೀತು ಮಗಳೇ. ಅದು ಅಲ್ಲದೆ ನಿನ್ನ ನಿನ್ ಫ್ರೆಂಡು ಅಂತ ಹೇಳ್ತಾ ಇದೀಯಾ, ನಾಳೆ ಕರ್ಕೊಂಡ್ ಬಾ. Okay,
My lovely daddy.
thank you ಮಗಳೇ. ಏನಮ್ಮ ಸಮಾಚಾರ? ನಿಮ್ ಫ್ರೆಂಡ್ಗಿಂತ ನೀನೇ ಖುಷಿಯಾಗಿದ್ಯಾ? ಏನು ಫ್ರೆಂಡಾ ಇಲ್ಲ ಸಮಥಿಂಗಾ?
ಇಲ್ಲ ಡ್ಯಾಡ್, ಅವ್ನ್ ಜಸ್ಟ್ ಫ್ರೆಂಡ್ ಅಷ್ಟೇ.
ನಿನ್ ಮುಖ ನೋಡಿದ್ರೆ ಖುಷಿ ಖುಷಿ ಗೊತ್ತಾಗ್ತಾ ಇದೆ ನನ್ಗೆ.
ಹೋಗಿ ಡ್ಯಾಡ್. ಈಶ್ವರ್ ನನ್ ಜೊತೆ ಜಗಳ ಆಡ್ಬಿಟ್ಟು ಸಡನ್ ಆಗಿ ಸಾರಿ ಕೇಳಿ ಹೋದ್ರಲ್ವಾ, ಏನಾದ್ರೂ ಸಮಸ್ಯೆ ಆಗೋಯ್ತಾ?
ಏನಿಲ್ಲ ರೀ, ಮನೆಯಲ್ಲಿ ಸ್ವಲ್ಪ.
ಅದೇ ಲೈನ್ಸ್ ಎಲ್ಲ ಹೇಳ್ತಾ ಇದ್ದ. ಅದಕ್ಕೂ ತುಂಬಾ ಹ್ಯಾಂಡ್ಸಮ್ ಆಗಿದ್ದಾನೆ, ಸ್ವಲ್ಪ ಒರಟ, ಆದ್ರೆ ಮನ್ಸು ಮಾತ್ರ ತುಂಬಾ ಶುದ್ಧವಾದದ್ದು. ಅಯ್ಯೋ, ನಾನ್ ಯಾಕೆ ಅವನ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀನಿ?
ಗುಡ್ ಮಾರ್ನಿಂಗ್ ರೀ.
Very very good morning.
ಅದೇ ರೀ, ನಿನ್ನೆ ಕೆಲಸ.
ನಾ ಮ್ಯಾನೇಜರ್ ಹತ್ರ ಮಾತಾಡಿದ್ದೀನಿ, ಎಲ್ಲ ಓಕೆ ಆಗೈತೆ, ಬನ್ನಿ ಹೋಗೋಣ.
ಓಕೆ.
ಬಾಸ್, ನಾನ್ ನಿನ್ನೆ ಹೇಳಿದ್ನಲ್ವಾ ಒಬ್ರನ್ನ ಕರ್ಕೊಂಡ್ ಬರ್ತೀನಿ ಅಂತ, ಅವ್ರ ಆಚೆಗಡೆ ಕುಂತಿದ್ದಾರೆ.
ಸರಿ, ಕರ್ಕೊಂಬರಮ್ಮ.
Okay boss.
ಏನಪ್ಪ ಓದಿದ್ಯಾ?
ಬಿ ಓದಿದ್ದೀನಿ ಸರ್.
ಗುಡ್, ಓಕೆ. ಇವತ್ತು ಎಲ್ಲ ಕಂಪ್ನಿ ಒಳಗಡೆ ನೋಡ್ಕೊಳ್ಳಿ, ನಾಳೆ ಏನೋ ಕಂಪ್ನಿಗೆ ಜಾಯ್ನ್ ಆಗಿ. ಓಕೆ, ಅವ್ರು ಕರ್ಕೊಂಡೋಗೆಲ್ಲ ತೋರ್ಸಮ್ಮ ಕಂಪ್ನಿನ.
ಓಕೆ ಬಾಸ್.
ಓಕೆ, ನಾನು ಸ್ವಲ್ಪ ಕೆಲಸ ಇದೆ, ಬರ್ತೀನಿ.
ಸ್ವಾತಿ ಅವ್ರು ಬಂದ್ಮೇಲೆ ನಾನು ಎಷ್ಟೊಂದು ಖುಷಿಯಾಗಿದ್ದೀನಿ. ಇನ್ನು ಅವ್ರು ನನ್ನ ಲೈಫಲ್ಲಿ ಬಂದ್ರೆ ನಾನು ಎಷ್ಟೊಂದು ಖುಷಿಯಾಗಿರ್ಬೋದು. ಇವತ್ತೇನಾದ್ರೂ ಪರವಾಗಿಲ್ಲ, ಪ್ರಪೋಸ್ ಮಾಡ್ಬಿಡ್ತೀನಿ. ಸ್ವಾತಿ ಅವರೇ, I love you ರೀ.
ರಾಜು ಅವ್ರೆ, ರಾಜು ಅವ್ರೆ, ರಾಜು ಅವ್ರೆ,
ಹಾ ಸ್ವಾತಿ ಅವರೇ ಬಂದ್ರಾ?
ಇಲ್ಲಿ ನಿಂತ್ಕೊಂಡು ಏನ್ ಯೋಚನೆ ಮಾಡ್ತಿದ್ದೀರಾ? ನಡೀರಿ ಆಫೀಸ್ ಒಳಗಡೆ.
ಸ್ವಾತಿ ಅವರೇ, ಒಂದ್ ನಿಮಿಷ.
ಏನು?
ಅದು ನಿಮ್ಮ ಹತ್ರ ಒಂದು ವಿಷಯ ಮಾತಾಡ್ಬೇಕಾಗಿತ್ತು.
ಸರಿ ಮಾತಾಡಿ.
ಅದು ಅದು I love you ರೀ.
ಇದು ಆಫೀಸ್ ಕಣ್ರಿ, ನಡಿ ಒಳಗಡೆ.
ಸ್ವಾತಿ ಅವರೇ, ಬೆಳಗ್ಗೆ ಹೇಳೋದಕ್ಕೆ ಏನು ರೆಸ್ಪಾನ್ಸ್ ಮಾಡ್ಲಿಲ್ಲ.
ಏನ್ ಹೇಳಿದ್ರಿ?
ಅದೇ ರೀ.
ಅದೇ ಅಂದ್ರೆ ಏನು?
ಓ, ಮರ್ತ್ಬಿಟ್ಟಿದ್ದೀರಾ?
ಆಫೀಸ್ ಗುಂಗಲ್ ಮರ್ತೋಗ್ಬಿಟ್ಟಿದೀನಿ ನಾನು.
ಅದು I love you.
ಆಯ್ತು, ಲವ್ you ಕಣ್ರಿ. ರಾಜು, ನಿನ್ನಿಂದ ಎರಡ್ ವಿಷಯ ಮುಚ್ಚಿಟ್ಟಿದ್ದೀನಿ ನಾನು.
ಏನದು?
ಒಂದು, ಈ ಕಂಪ್ನಿ ನಮ್ದೇ, ಕಂಪ್ನಿ ಓನರ್ ನಮ್ ಡ್ಯಾಡ್. ನಮ್ಮ
ಹೌದಾ? ಹಾಗಾದ್ರೆ ನಮ್ಮ ಮಾವ ಈಗ ಮದ್ವೆಗೆ ಒಪ್ಕೊಂತಾರ?
ಖಂಡಿತವಾಗ್ಲೂ ಒಪ್ಕೊಂತಾರೆ. ನಮ್ಮ ಅಪ್ಪಗೆ ನಾನಂದ್ರೆ ತುಂಬಾ ಇಷ್ಟ.
ಹಾಗಾದ್ರೆ ಎರಡನೇ ವಿಚಾರ ಏನು?
ಎರಡನೇ ವಿಚಾರ, ಅವ್ನ್ ಯಾರು ಅಂತಾನೆ ಗೊತ್ತಿಲ್ಲ. ಬೈಕ್ ಹಾಕೊಂಡ್ ಬರ್ತಾನೆ, ಜೇಬಲ್ ತಾಳಿ ಹಾಕೊಂಡ್ ನನ್ ಮದ್ವೆ ಆಗು, ಪ್ರೀತಿ ಮಾಡು ಅಂತ ಟಾರ್ಚರ್ ಕೊಡ್ತಾನೆ.
ಹೌದಾ? ಯಾರ ಅವ್ನ್ ತೋರ್ಸು.
ಗೊತ್ತಿಲ್ಲ ಅವ್ನ್ ಯಾರು ಅಂತ, ತೋರ್ಸ್ತೀನಿ ಬಾ.
ಹಾ.